ನಮಸ್ತೆ ಎಲ್ರಿಗೂ, ನನ್ನ ಹೆಸರು ತಿಪ್ಪೇಸ್ವಾಮಿ ಅಂತೇಳಿ, ಅಮೃತ್ ಆರ್ಗಾನಿಕ್ ಮಲಾಡಿಹಳ್ಳಿಯಿಂದ. ಸರ್, ಇದು ಬಂದ್ಬಿಟ್ಟು ಅಕ್ಷಯ ಅರೇಕಾ ಬೂಸ್ಟರ್ ಅಂತೇಳಿ ಅಡಿಕೆಗೆ ಸ್ಪೆಷಲ್ ಆಗಿ ನಮ್ಮದ್ರಲ್ಲಿ ಅರಳು ರೂಪದಲ್ಲಿ ಮಾಡಿರ್ತಕ್ಕಂಥ ಗೊಬ್ಬರ ಇದೆ ಸರ್. ಇದರಲ್ಲಿ ನಿಮಗೆ ಕುರಿ ಗೊಬ್ಬರ, ಕೋಳಿ ಗೊಬ್ಬರ, ದನಿ ಗೊಬ್ಬರ ಜೊತೆಗೆ ಕಬ್ಬಿಂದು ಪ್ರೆಸ್ ಇದು ವೇಸ್ಟು, ಅದರ ಜೊತೆಗೆ ನಿಮಗೆ trichoderma pseudomonas plus neem coated ಮಾಡಿ ಇದನ್ನು ಮಾಡಿರ್ತಾರೆ ಸರ್. ಇದು ಸ್ಯಾಂಪಲ್ ಬಂದ್ಬಿಟ್ಟು ನೀವು ನೋಡ್ರಿ, ಇಲ್ಲಿ ಏನು ಮಾಮೂಲಿ ಅರಳು ರೂಪದಲ್ಲೇ ಸ್ಯಾಂಪಲ್ ಇರುತ್ತೆ ಸರ್. ಇದು ನೀವು ಬಂದ್ಬಿಟ್ಟು ಇದು ಒಂದು ವರ್ಷದಿಂದ ನಾಲ್ಕು ನಾಲ್ಕು ವರ್ಷ ತನಕ ಅಡಿಕೆ ಗಿಡಕ್ಕೆ ಒಂದು ಕೆ ಜಿವರೆಗೂ ಕೊಡೋಕೆ ಬರುತ್ತೆ ಸರ್. ನಾಲ್ಕು ವರ್ಷದ ಮೇಲ್ಪಟ್ಟು ಫಸಲು ಬರ್ತಿರ್ತಕ್ಕಂಥ ಗಿಡಗಳಿಗೆ ಇದನ್ನ ಮಿನಿಮಮ್ ಎರಡು ಕೆ ಜಿ ಕೊಡ್ಬೇಕು ಸರ್. ಇದ್ರ ಉಪಯೋಗ ಬಂದ್ಬಿಟ್ಟು ನಿಮ್ಗೆ ಏನು ಇದನ್ನ ಗಿಡಕ್ಕೆ ಏನಾದ್ರು ಅಪ್ಲೈ ಮಾಡಿದ್ರೆ ಅಂದ್ರೆ ಸಾಯಿಲ್ಗೆ ಅಪ್ಲೈ ಮಾಡಬೇಕು. ಸ್ವಲ್ಪ ಗುಂಡಿ ತೆಗೆದು ಅಥವಾ ಹೊಲ ಹೊಡೆದು ಇದನ್ನ ಹಾಕಿ ಅದ್ರ ಮೇಲೆ ಒಂದು ಸ್ವಲ್ಪ ಮಣ್ಣನ್ನ ಮುಚ್ಚಿ ನೀರನ್ನ ಬಿಟ್ಟರೆ ನೀವು ಇದನ್ನ ನೀವು ಬಳಸೋದ್ರಿಂದ ಹೆಚ್ಚಿನದಾಗಿ ಇಳುವರಿಯನ್ನ ಕಾಣ್ಬೋದು. ಅದೇ ರೀತಿ ಗಿಡಗಳು ಸಹ ಹಚ್ಚ ಹಸಿರಾಗಿರ್ತವೆ. ಗಿಡಗಳು ಹೆಚ್ಚು ಬಾಳಿಕೆ, ನಾವು ಸಾವಯವ ಯೂಸ್ ಮಾಡೋದ್ರಿಂದ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರ್ತವೆ. ಯಾವುದೇ ರೀತಿ ಕೊಳೆ ರೋಗನೂ ಸಹ ಬಳ ಬರೋದಿಲ್ಲ ಸರ್. ಇದನ್ನ ಬಳಕೆ ಮಾಡೋದ್ರಿಂದ ನಿಮ್ಮ ಇಳುವರಿನೂ ಸಹ ಹೆಚ್ಚಿಗೆ ಬರುತ್ತೆ. ಯಾವುದೇ ಕಾರಣಕ್ಕೂ ಗ್ರೋತ್ ಪ್ರಮೋಟರ್ ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ನೀವು ಹಾಕ್ಕಂತ ಹೋದಂಗೆ ಗಿಡಗಳ ಆಯಸ್ಸು ಜಾಸ್ತಿ ಆಗುತ್ತೆ, ಗಿಡಗಳು ಬರ್ತಕ್ಕಂಥ ಉತ್ಪನ್ನನೂ ಸಹ ಹೆಚ್ಚಾಗ್ತಾ ಹೋಗ್ತದೆ ಸರ್. ಸರ್ ಅದೇ ರೀತಿ ಇದು ಅರೇಕಾ ಸ್ಪೆಷಲ್ ಅಂತ ಅಡಿಕೆಗೆ ಮಾಡಿದ್ವಿ. ಇಷ್ಟೇ ಅಲ್ಲದೆ ನಿಮ್ಮ ನಮ್ಮ ರೈತರನ್ನ ನಾವು ಈ ಕೃಷಿ ಮೇಳಗಳಲ್ಲಿ ಅದೇ ರೀತಿ ಸ್ವದೇಶಿ ಮೇಳಗಳಲ್ಲಿ ಹೆಸರನ್ನ ನೋಂದಣಿ ಮಾಡ್ಕೊಂಡು ಅದ್ರ ಜೊತೆಗೆ ರೈತರು ನಮ್ಮ ರೈತರಿಗೆ ಫೀಡ್ಬ್ಯಾಕ್ಗೋಸ್ಕರ ಫೋನ್ ಮಾಡ್ತೀವಿ. ಅವ್ರ ತೋಟಕ್ಕೆ ವಿಸಿಟ್ ಹೇಳಿದ್ರು ಅಂದ್ರೆ ತೋಟಕ್ಕೆ ಬಂದು ಒಂದು ಗಿಡನ ಒಂದು ಹೊಲನ ಪರೀಕ್ಷೆ ಮಾಡಿ ಮಣ್ಣು ಪರೀಕ್ಷೆನೂ ಮಾಡಿ ಸಹ ಗೊಬ್ಬರನ ಹೇಳ್ತೀವಿ. ಯಾಕೆಂದ್ರೆ ಕೆಲವೊಂದು ತೋಟದಲ್ಲಿ ಮೈಕ್ರೋನ್ಯೂಟ್ರಿಯೆಂಟು, ಸೆಕೆಂಡರಿ ಮೈಕ್ರೋನ್ಯೂಟ್ರಿಯೆಂಟ್ ಅಂಶ ಕಮ್ಮಿ ಇರುತ್ತೆ. ಅದಕ್ಕೆ ನಾವು ಅಡಿಕೆ ಜೊತೆಗೆ ಅರೇಕಾ ಸ್ಪೆಷಲ್ ಜೊತೆಗೆ ಸಿ ಎಮ್ ಎಸ್ ಅಂತೇಳಿ ಅಲ್ಟ್ರಾಸೆಟ್, ಇದನ್ನ ಸಿ ಎಮ್ ಎಸ್ ಅಂತೀವಿ. ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಮತ್ತೆ ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಮತ್ತು ಸಲ್ಫರ್ ಸಿ ಎಮ್ ಎಸ್ ಅಂತೇಳಿ ಇದನ್ನ ಅಡಿಕೆಗೆ ಕೊಡ್ತೀವಿ ಸರ್. ಅದರ ಜೊತೆಗೆ ನಮಗೆ ಮುಖ್ಯವಾಗಿ ಅಡಿಕೆಗೆ ನೀವು ಏನ್ ಹಾಕ್ತಿರೋ ಗೊತ್ತಿಲ್ಲ, ವರ್ಷಕ್ಕೆ ಅರ್ಧ ಕೆ ಜಿಯಿಂದ ಒಂದು ಕೆ ಜಿವರೆಗೂ ಮಿನಿಮಮ್ ನೀಮ್ ಪೌಡ್ರನ್ನು ಸಹ ಬಳಸಬೇಕಾಗ್ತದೆ. ನೀಮ್ ಪೌಡ್ರು ನಮ್ದ್ರಲ್ಲಿ ಪೌಡರ್ ರೂಪದಲ್ಲಿ ಇರುತ್ತೆ. ಬೀಜನ ಹೊಡೆದ್ಬಿಟ್ಟು ಕ್ರಷ್ ಮಾಡಿ ಈ ತರ ನೀಮ್ ಪೌಡ್ರ್ ಇದೆ, ಇದನ್ನ ನೀವು ಅರ್ಧ ಕೆ ಜಿಯಿಂದ ಒಂದು ಕೆ ಜಿವರೆಗೂ ಕೊಡ್ಬೋದು. ಅದೇ ರೀತಿ ಬಂದ್ಬಿಟ್ಟು ನಿಮಗೆ ಮೈಕ್ರೋ ನ್ಯೂಟ್ರಿಯೆಂಟ್ ಅರೆಕಾಗ್ರೋ ಅಂತೇಳಿ ಜಿಂಕು, ಬೋರಾನು, ಮೆಗ್ನೀಷಿಯಂ, ಸಲ್ಫರ್ ಇವು ಸಹ ನಮಗೆ ಹತ್ತು ಕೆ ಜಿ ಬ್ಯಾಗ್ ರೂಪದಲ್ಲಿ ನಿಮಗೆ ಮಾ ಸಿಗ್ತವೆ. ಅದೇ ರೀತಿ ನಮಗೆ ಅಡಿಕೆಗೆ ಬಂದ್ಬಿಟ್ಟು ಇನ್ನೊಂದು ಹ್ಯೂಮಿಕ್ ಆಸಿಡ್, ಫಲ್ವಿಕ್ ಆಸಿಡ್ ಮತ್ತೆ ಅಮಿನೋ ಆಸಿಡ್ ಅಂತೇಳಿ ಗ್ರಾನ್ಯೂಲ್ಸ್ ರೂಪದಲ್ಲೂ ಸಹ ಇవి ಅಡಿಕೆಗೆ ಹೆಚ್ಚಿನದಾಗಿ ಬಳಕೆ ಮಾಡ್ತೀವಿ ಸರ್ ನಾವು. ಸರ್ ಅದೇ ರೀತಿ ನಿಮಗೆ ಅಡಿಕೆಗೆ ಅಂತಾನೆ ಸ್ಪೆಷಲ್ ಆಗಿ ಡ್ರಂಚಿಂಗ್ ರೂಪದಲ್ಲಿ ನಮ್ಮದ್ರಲ್ಲಿ ಅಮೃತ್ ಸಾಯಿಲ್ ರಿಚ್ ಅಂತೇಳಿ ಎ ಎಮ್ ಸಿನ ಮಾಡ್ಕೊಂಡಿದ್ದೀವಿ. ಇದು ಐದು ಲೀಟ್ರ್ ಐದು ಲೀಟ್ರ್ can ರೂಪದಲ್ಲಿ ನಿಮಗೆ ಸಿಗುತ್ತೆ. ಇದನ್ನ ನೀವು ಐನೂರು ಲೀಟರ್ ನೀರಿಗೆ ಮಿಕ್ಸ್ ಮಾಡಿಬಿಟ್ಟು ಇದನ್ನ ಪ್ರತಿ ಒಂದು ಗಿಡಕ್ಕೆ ಪ್ರತಿ ಒಂದು ಗಿಡಕ್ಕೆ ಒಂದು ಲೀಟರ್ ನೀರನ್ನ ಡ್ರಂಚಿಂಗ್ ರೂಪದಲ್ಲಿ ಪ್ರತಿ ಗಿಡಕ್ಕೆ ಕೊಡ್ಕೊಂತ ಹೋಗ್ಬೇಕಾಗುತ್ತೆ.